ಸರ್ ತುಂಬಾ ಚೆನ್ನಾಗಿದೆ.
ಕನ್ನಡದಲ್ಲಿ ಡಬ್ಬಿಂಗ್ ಮಾಡಿದರೆ ಹೆಂಗ ಅನಿಸ್ತದೆ?
ಸರ್ ತುಂಬಾ ಚೆನ್ನಾಗಿದೆ. ವಿಜಯ್ ತಲಪತಿ ಅಲ್ವಾ, ತುಂಬಾ ಚೆನ್ನಾಗಿದೆ, ಇಷ್ಟ ಆಯ್ತು.
ಸೂಪರ್ ಆಗಿದೆ ಸರ್. ಸೂಪರ್ ಆಗಿದೆ ಅಣ್ಣ. ಸೂಪರ್ ಆಗಿದೆ ಅಣ್ಣ.
Movie bro.
Movie ಚೆನ್ನಾಗಿದೆ, very nice movie. First half dramatic ಆಗಿ ಎಂಟರ್ಟೈನ್ ಮಾಡಿದ್ರೆ, ಸೆಕೆಂಡ್ ಹಾಫ್ ಕಮರ್ಷಿಯಲ್ ಆಗಿ ಎಂಟರ್ಟೈನ್ ಮಾಡ್ತು.
ಮೂವಿ ಹೆಂಗಿದೆ?
ಸೂಪರ್ ಆಗಿದೆ, ಒಳ್ಳೆ ಫಿಲಮ್, ನೋಡ್ಬೋದು. ಫಿಲಮ್ ಫೈಟ್ಸ್ ಮಾತ್ರ ತುಂಬಾ ಚೆನ್ನಾಗಿದೆ sir.
Movie ಹೆಂಗಿದೆ?
Okay, not bad.
ಚೆನ್ನಾಗಿದೆ, ಒಂದು ಐನೂರು.
ಸೂಪರ್ ಆಗಿದೆ. ಬೇರೆ ಲೆವೆಲ್ ಮಾಸ್, ಚೆನ್ನಾಗಿದೆ.
Movie super.
Super sir.
ಕನ್ನಡದಲ್ಲಿ ನೋಡಿ ಹೇಗೆ ಅನಿಸ್ತು ನಿಮ್ಗೆ?
ಕನ್ನಡದಲ್ಲ ಚೆನ್ನಾಗಿದೆ.
ಡಿಫ್ರೆನ್ಸ್ ಏನು ಗೊತ್ತಾಗಲ್ಲ, ಚೆನ್ನಾಗಿ
ಏನಿಲ್ಲ.
ಮೂವಿ ತುಂಬಾ ಚೆನ್ನಾಗಿದೆ ನೋಡಿ. ಬಿ ಜಿ ಎಂ ಎಲ್ಲ ಆಸಮ್.
ಮೂವಿ ಸೂಪರ್ ಆಗಿದೆ. ಕ್ಲೈಮ್ಯಾಕ್ಸ್ ಅಲ್ಲಿ ಸ್ವಲ್ಪ ಟ್ವಿಸ್ಟ್ ಇದೆ, ಚೆನ್ನಾಗಿದೆ, ಫುಲ್ ಚೆನ್ನಾಗಿ ಸೂಪರ್ ಆಗಿದೆ.
ಚೆನ್ನಾಗಿದೆ, ಸೂಪರ್ ಆಗಿದೆ.
ಸೂಪರ್ ಚೆನ್ನಾಗಿದೆ.
ಹಿಂದಿ
ಇದೆ.
ಮಾಡಿದಾರಲ್ಲ ಮೂವಿನ, ಕನ್ನಡ ಭಾಷೆ ಮೂವಿ ನೋಡ್ದಂಗೆ ಆಗುತ್ತೆ.
ಕನ್ನಡ ಭಾಷೆ ಮೂವಿ ನೋಡ್ದಂಗೆ ಆಗುತ್ತೆ. ಕನ್ನಡ ಸಿನಿಮಾನೇ ನೋಡ್ಲಿ ಎಲ್ಲ, ಕನ್ನಡ ವರ್ಷನೇ, ನಮ್ಮ ಬೆಂಗಳೂರಲ್ಲೇ ಆಗಲಿ ಕರ್ನಾಟಕದಲ್ಲೇ ಆಗಲಿ.
ಚೆನ್ನಾಗಿದೆ, ಆ್ಯಕ್ಷನ್ ಸೀಸನ್ ಚೆನ್ನಾಗಿದೆ, ಫೈಟ್ ಇರಲಿ, ಎಲ್ಲ ಚೆನ್ನಾಗಿದೆ.
ಸೇಮ್ ಕನ್ನಡ ವರ್ಷ ನೋಡ್ದಂಗೆ ಆಯಿತು. ಕರ್ನಾಟಕದಲ್ಲಿ ಎಲ್ಲರೂ ಕನ್ನಡ ನೋಡ್ ಕನ್ನಡದಲ್ಲೇ ನೋಡಲಿ, ಚೆನ್ನಾಗಿ ಬೆಳೀಲಿ ಕನ್ನಡ. ಜೈ ಕರ್ನಾಟಕ ಮಾತೆ.